ಇದು ಲಾಲ್ಬಾಗ್ನಲ್ಲಿ ಇರುವಂಥ ಆನೆಗಳ ಹಿಂಡು ನೋಡಿ, ಇಲ್ಲೂ ಇದೆ. ಆ ಕಡೆ ನಾನು ಕೈ ತೋರಿಸ್ತೀನಿ, ಅಲ್ಲೊಂದು ಹಿಂಡು ನಿಂತಿದೆ. ನಾವು ಶಾಲೆಯಲ್ಲಿ ಮಕ್ಕಳು ಮನುಷ್ಯನ ಏನು ಅರಣ್ಯ ನಾಶ ಆಗ್ತಾ ಇದೆ ಮನುಷ್ಯನ ಒಂದು ಪ್ರಭಾವದಿಂದ, ಆ ಕಾರಣದಿಂದಾಗಿ ಕಾಡು ಪ್ರಾಣಿಗಳು ನಾಶ ಆದರೆ, ಹುಲಿ ಸಂತತಿ, ಆನೆ ಸಂತತಿ ಕಡಿಮೆ ಆದರೆ ಮುಂದೆ ಕೆಲವು ದಶಕಗಳ ನಂತರ ಕಾಡು ಪ್ರಾಣಿಗಳೇ ನಶಿಸಿ ಹೋಗುವಂಥ ಪರಿಸ್ಥಿತಿ ಬಂದಾಗ ಮುಂದಿನ ಜನಾಂಗಕ್ಕೆ ಫಾರೆಸ್ಟೋರಿಯಂ, ಈಗ ನಾವು ಝೂ ನೋಡ್ತಾ ಇದೀವಿ, ಝೂನು ನಡ್ಸೋಕ್ಕಾಗದೆ ಅಂದರೆ ಪ್ರಾಣಿಗಳು ಇಲ್ಲದೆ ಆಗ್ಬಿಟ್ರೆ, ಅಥವಾ ನ್ಯಾಷನಲ್ ಪಾರ್ಕ್ಸಲ್ಲೂ ಕೂಡ ಪ್ರಾಣಿಗಳು ಇಲ್ಲದೆ ಹೋಗ್ಬಿಟ್ರೆ ಮುಂದೆ ಏನು ಪರಿಸ್ಥಿತಿ ಬರ್ಬೋದು ಅಂತ ಒಂದು ಜಾಗೃತಿ ಮೂಡ್ಸೋಕ್ಕೋಸ್ಕರ ಆ ವಿನಾಶ ಮಾಡಬಾರ್ದು ಪ್ರಾಣಿಗಳನ್ನ ಅನ್ನೋ ಒಂದು ಕಾನ್ಸೆಪ್ಟ್ ಕಲ್ಪನೆ ಇಟ್ಕೊಂಡು ಫಾರೆಸ್ಟೋರಿಯಂ, ಅದರಲ್ಲಿ ಫಾರೆಸ್ಟೋರಿಯಮಲ್ಲಿ ಒಂದು ಮ್ಯೂಸಿಯಂನಲ್ಲಿ ಈ ಥರ ಪ್ರಾಣಿಗಳ ನಿಜ ಗಾತ್ರದ ಸ್ಟಫ್ಡ್ ಅನಿಮಲ್ಸ್ನ ತೋರಿಸುವಂಥ ಒಂದು ಪ್ರಯತ್ನವನ್ನು ವಿಜ್ಞಾನ ಮೇಳಗಳಲ್ಲಿ ವಿದ್ಯಾರ್ಥಿಗಳು ಮಾಡ್ತಾಯಿದ್ರು. ಈಗ ಬೆಂಗಳೂರಿನ ಲಾಲ್ಬಾಗಲ್ಲೇ ಆ ವಿಜ್ಞಾನ ಮೇಳದಲ್ಲೇ ಆ ವಿದ್ಯಾರ್ಥಿಗಳು ತೋರಿಸ್ತಾ ಇದ್ದಂಥ ಫಾರೆಸ್ಟೋರಿಯಮ್ಮು ಈ ಆನೆಗಳ ಮೂಲಕ ಪ್ರಾರಂಭ ಆಗಿದೆ ಅಂತ ಅನ್ನಿಸ್ತಾ ಇದೆ. ಈ ಆನೆಗಳ ಜೊತೆಗೆ ಮುಂದೆ ಹುಲಿ ಸಿಂಹಗಳು ಕೂಡ ಲಾಲ್ಬಾಗ್ಗೆ ಬರ್ಬೋದು. ಆದರೆ ಪ್ರಯತ್ನ ಅಂತೂ ಪ್ರಶಂಸಾರ್ಹ.
ಮಾನವ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷ ಆಗಾಗ್ಗೆ ನಾವು ನೋಡ್ತಾ ಇರ್ತೇವೆ. ಆನೆಗಳು ಗ್ರಾಮಗಳಿಗೆ ನುಗ್ಗಿ ಭತ್ತ, ಕಬ್ಬು ಬೆಳೆಯನ್ನು ನಾಶ ಮಾಡಿದೆ ಅಂತ, ಮತ್ತು ಹುಲಿ ನುಗ್ಗಿದೆ, ಚಿರತೆ ನುಗ್ಗಿದೆ, ಕರಡಿ ನುಗ್ಗಿದೆ, ಇದೆಲ್ಲವನ್ನು ಹಳ್ಳಿಗಳಿಗೆ ನುಗ್ಗಿದೆ, ಇವೆಲ್ಲವನ್ನು ನಾವು ನೋಡ್ತಾ ಇರ್ತೇವೆ. ಆದರೆ ಬೇಕಾಗಿರುವುದು ಸಹಬಾಳ್ವೆ. ಆನೆ ಕಾರಿಡಾರ್ ಇವತ್ತು ಬನ್ನೇರುಘಟ್ಟದಿಂದ ಸಾವನದುರ್ಗಕ್ಕೆ ಇದ್ದಂಥ ಆನೆ ಕಾರಿಡಾರ್ ಇವತ್ತು ಇಲ್ಲ. ಮಧ್ಯೆ ಮಧ್ಯೆ ಅನೇಕ ಬಡಾವಣೆಗಳು ಬಂದಾಗಿದೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ತಲೆ ಎತ್ತಿ ನಿಂತಿವೆ. ಈ ಅರಣ್ಯ ಮತ್ತು ಮಾನವನ ಮಧ್ಯೆ ಇರುವಂಥ ಒಂದು ಸಹಬಾಳ್ವೆ ವೃದ್ಧಿಸಬೇಕಾಗಿದೆ. ಇದಕ್ಕೆ ಇಲ್ಲಿ ಈ ಲಾಲ್ಬಾಗಲ್ಲಿ ಇರುವಂಥ ಈ ಹಿಂಡು ಹಿಂಡು ಆನೆಗಳು ಈ ಮಾನವ ಮತ್ತು ಕಾಡು ಪ್ರಾಣಿಗಳ ಸಹಬಾಳ್ವೆ ಬಗ್ಗೆ ಇಲ್ಲಿ ಒಂದು ಪ್ರದರ್ಶನ ಒಂದು ಫಲಕ ಇದೆ. ಇದರ ಒಂದು ವಿಶೇಷ ಏನು ಅಂತ ನಾವು ತಿಳ್ಕೊಳ್ಳೋಣ. ಇಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ ಮಾನವನ ಜನಸಂಖ್ಯೆ 400ಕ್ಕಿಂತ ಹೆಚ್ಚಿದೆ ಭಾರತದಲ್ಲಿ ಅಂತ ಹೇಳ್ತಾ ಇದೆ. ಮತ್ತು ಹುಲಿ ಮತ್ತು ಆನೆಗಳ ಒಂದು ಸಂಖ್ಯೆ ಮತ್ತು ಮಾನವನ ಒಂದು ಅನುಪಾತ ಇದ್ರ ಬಗ್ಗೆ ಇಲ್ಲಿ ಹೇಳಿದೆ. ಇಲ್ಲಿ ಬಂದರೆ ನಾವು ಯಾವುದೇ ಪ್ರವಾಸಕ್ಕೆ ಹೋದಾಗ ನಾವು ರಸ್ತೆ ಬದಿಗಳಲ್ಲಿ ಈ ಥರ ಹೂವನ್ನು ನೋಡ್ತೇವೆ, ಲಾಂಟನ. ಈಗ ಚನ್ನಪಟ್ಟಣದ ಗೊಂಬೆಗಳು ಸಹ ಲಾಂಟನದಲ್ಲೇ, ಮುಂಚೆ ಕಾಫಿ ಬೊಡ್ಡೆಗಳಲ್ಲಿ ತಯಾರಾಗ್ತಾ ಇದ್ದಂಥ ಕಲಾಕೃತಿಗಳು ಈಗ ಲಾಂಟನದಲ್ಲಿ ಕೂಡ ಮಾಡ್ತಾ ಇದ್ದಾರೆ ಕಲಾವಿದರು. ಇದೊಂದು ಗುಡಿ ಕೈಗಾರಿಕೆ ಅಂತಲೇ ಹೇಳ್ಬೋದು. ಇದರಿಂದ ಅವ್ರಿಗೆ ಒಂದು ರೆವಿನ್ಯೂ ಆದಾಯಕ್ಕೆ ಒಂದು ಮಾರ್ಗ ಆಗಿದೆ ಈ ಒಂದು ಕಲಾಕೃತಿಗಳು ಲಾಂಟನದಿಂದ ಮಾಡುವಂಥದ್ದು. ಇಲ್ಲಿ ಒಂದು ವಿಶೇಷವಾಗಿ ಹೇಳ್ತಾರೆ, 40% ಅರಣ್ಯದಲ್ಲಿ 40% ಈ ಲ್ಯಾಂಟನನ್ನೇ ಬೆಳ್ಕೊಂಡಿರುತ್ತೆ. ಅಂದರೆ ಲ್ಯಾಂಟನನ್ನು ನಾವು ವೀಡ್ ಅಂತ ಕನ್ಸಿಡರ್ ಮಾಡ್ತೇವೆ, ಅಂದರೆ ಕಳೆ ಸಸ್ಯ. ಇದೊಂದು ಬುಷಿ ಪ್ಲಾಂಟ್ ಇದು. ಇದನ್ನು ತೆಗೆಸೋದಕ್ಕೆ ಅರಣ್ಯ ಇಲಾಖೆಯಿಂದ ಇಡೀ ಭಾರತದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗುತ್ತೆ ಈ ಲ್ಯಾಂಟನ, ಈ ಕಳೆನ ತೆಗೆಯೋದಕ್ಕೋಸ್ಕರ. ಈ ಲ್ಯಾಂಟನ ಕಳೆನ ತೆಗೆಸೋದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತಾ ಇದೆ. ಆದರೆ ಇದನ್ನು ಬಳಸಿ ಏನೆಲ್ಲ ಮಾಡ್ಬೋದು ನೋಡಿ. ಕಾಡಿನ ಜನರು ಅವರು ಹೊಟ್ಟೆಪಾಡಿಗೋಸ್ಕರ ಈ ಲಾಂಟನವನ್ನು ಕಾಸಿನ ಖರ್ಚಿಲ್ಲದೆ ತೆಗೆದಂಗಾಯಿತು. ಮತ್ತು ಇದರಿಂದ ಮಾಡಿದಂತಹ ಸುಂದರವಾದಂತಹ ನೈಜ ಗಾತ್ರದ ಆನೆಗಳು, ಇದನ್ನು ಲಾಂಟನ ಆನೆಗಳು ಅಂತ ಹೆಸರು ಕೊಟ್ಟಿದ್ದಾರೆ. ಈಗ ನಾವೇನು ಲಾಲ್ಬಾಗಲ್ಲಿ ನೋಡ್ತಾ ಇದ್ದೀವಿ, ಇಲ್ಲಿ ಹಿಂಡು ಹಿಂಡು ಆನೆಗಳು, ಇವೆಲ್ಲವೂ ಸಹ ನೋಡಿ ಕಾಡನ್ನು ಅವಲಂಬಿಸಿ ಬದುಕುವ ಸಮುದಾಯಗಳ ಜನರು ಲಾಂಟನ ಹಬ್ಬಿರೋದ್ರಿಂದ ಇದರ ಅರಣ್ಯ ವಸ್ತುಗಳು ಕಡಿಮೆಯಾಗಿ ಸಂಕಷ್ಟಕ್ಕೆ ಒಳಗಾಗುತ್ತಿದ್ದಾರೆ. ಸೋಲಿಗ, ಜೇನುಕುರುಬ, ಕಟ್ಟುನಾಯಕನ್, ಪಣಿಯ ಸಮುದಾಯದ 150 ಕುಶಲಕರ್ಮಿಗಳು Male Mahadeshwara MM hills, Male Mahadeshwara hills, BR hills, Nilgiri ಮತ್ತು ವಯನಾಡಿನಾದ್ಯಂತ ಈ ಶಿಲ್ಪಕಲೆಯನ್ನು ತಯಾರಿಸುತ್ತಾರೆ. ಈ ಸಸ್ಯವನ್ನು ಅವರು ಬೇರೆ ಬೇರೆ ರೀತಿಯಲ್ಲಿ ಬಳಸುವುದೇ ಲಾಂಟನಾದ ಹರಡುವಿಕೆಯನ್ನು ನಿಯಂತ್ರಿಸಲು ಇರುವ ಏಕೈಕ ಮಾರ್ಗ. ಅಂದರೆ ವೀಡ್ ರಿಮೂವಲ್ಗೋಸ್ಕರ, ಕಳೆಯನ್ನು ತೆಗೆಸೋದಕ್ಕೋಸ್ಕರ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋದಕ್ಕೆ ಬದಲು ಈ ರೀತಿ ಕಲಾಕೃತಿಗಳನ್ನು ಮಾಡುವಂಥ ಕುಶಲಕರ್ಮಿಗಳಿಗೆ ಇವರನ್ನು ಪ್ರೋತ್ಸಾಹ ಮಾಡಿದ್ರೆ ಒಂದು ಕಾಡಿನಲ್ಲಿ 40% ದಟ್ಟವಾಗಿ ಬೆಳೆದಿರುವಂತಹ ಈ ರೀತಿಯ ಲಾಂಟನ ಕಳೆ ಸಸ್ಯವನ್ನು ತೆಗೆದ ಹಾಗಾಗತ್ತೆ ಮತ್ತು ಇವರ ಜೀವನೋಪಾಯಕ್ಕೆ ಈ ಕುಶಲಕರ್ಮಿಗಳ ಒಂದು ಕಲೆಗೆ ಪ್ರೋತ್ಸಾಹ ನೀಡಿದಂತಾಗತ್ತೆ. ಅದನ್ನು ಸರ್ಕಾರ, ತೋಟಗಾರಿಕೆ ಇಲಾಖೆ ಇವರನ್ನು, ಇಂತಹ ಕುಶಲಕರ್ಮಿಗಳನ್ನು ಪ್ರೋತ್ಸಾಹಿಸಿ ಅವರ ಒಂದು ನಿರ್ಮಾಣದ ಆನೆಗಳನ್ನು ನೋಡ್ತಾ ಇದ್ದೀವಿ, ಲಾರಿಗೆ ಹಚ್ತಾ ಇರೋದನ್ನು, ಇದನ್ನು ತಂದು ಲಾಲ್ಬಾಗಲ್ಲೇ ಇಟ್ಟಿರೋದು ಎಷ್ಟು ಮುದ ನೀಡ್ತಾ ಇದೆ ಜನರಿಗೆ. ಇದೊಂದು ಆಕರ್ಷಣೆಯ ಕೇಂದ್ರ ಆಗಿದೆ ಮುಂಚೆಗಿಂತ ಲಾಲ್ಬಾಗು. ಮತ್ತು ಇಂತಹ ಕುಶಲಕರ್ಮಿಗಳು ಕೂಡ ಅವರ ಕೈ ಕೆಲಸಕ್ಕೆ ಬೆಲೆ ನೀಡಿದಂತಾಗಿದೆ, ಗೌರವ ನೀಡಿದಂತಾಗಿದೆ. ಜನಧನಿಗಾಗಿ ಶ್ರೀಧರ್ ರಾವ್.